ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಪ್ಪ? ಎಲ್ಲರೂ ಆರಾಮದ್ರಿ ಅಂತ ಹೇಳಿ ತಿಳ್ಕೊತೀನಿ. ದೋಸ್ತರ, ಇವತ್ತಿನ ವಿಡಿಯೋದೊಳಗೆ ನಾನು ಏನೊಂದು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಪ್ಪ ಅಂತಂದರೆ, ಈಗ ನೋಡ್ಬೋದು ಹೊಸದಾಗಿ ಒಂದು ಟಗರು ಮರಿ, ಎರಡು ಟಗರು ಮರಿ ಈ ಥರ ತೊಗೊಂಡು ಬಂದಿರ್ತಾರೆ. ಅವ್ರಿಗೆ ಯಾವ ರೀತಿ ಒಂದು ಟಗರು ಮರಿಗಳನ್ನು ಒಂದು ಮ್ಯಾನೇಜ್ಮೆಂಟ್ ಮಾಡ್ಬೇಕಂತ ಗೊತ್ತಿರಂಗಿಲ್ಲ. ಯಾವ ರೀತಿ ಸಾಕಬೇಕು, ಯಾವ ರೀತಿ ಊಟ ಕೊಡಬೇಕು, ಹೆಂಗೆ ಅವನು ನಮ್ಮ ಒಂದು ಸೆಟ್ಟಿಗೆ ಸೆಟ್ ಮಾಡ್ಕೋಬೇಕಂತ ಗೊತ್ತಿರಂಗಿಲ್ಲ. ನನಗೆ ಗೊತ್ತಿದ್ದಂಗೆ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಶುರು ಮಾಡೋದು. ಅದಕ್ಕಿಂತ ಮೊದಲು ಯಾರೆಲ್ಲ ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪಟ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗೆ ಬಾಜು ಬರೋ ಗಂಟೆ ಒತ್ತಿ ಎನೇಬಲ್ ಮಾಡ್ಕೊರಿ. ದೋಸ್ತರೆ, ಏನಪ್ಪ ಅಂತಂದ್ರೆ ನೀವು ಮರಿನ ತೊಗೊಂಬರ್ತೀರಿ. ಫಸ್ಟು ನೀವು ಎಲ್ಲಿಂದ ತೊಗೊಂಬರ್ತೀರಿ ಅನ್ನೋದೊಂದು ಭಾಳ ಕಂಪೇರ್ ಆಕತಿ, ಅಂದ್ರೆ ಒಂದು ಇಂಪಾರ್ಟೆಂಟ್ ವಿಷಯ ಆಗಿರ್ತೈತಿ. ನೀವು ಬಜಾರ್ನಾಗಿಂದ ತೊಗೊಂಬಂದ್ರ ಒಂದು, ಬಜಾರ್ ಬಿಟ್ಟು ಕ್ಯಾಶ್ ಇನ್ನೊಂದು, ಕುರಿ ಶೆಡ್ಡಿನಾಗಿಂದ ತೊಗೊಂಬಂದ್ರ ಮತ್ತೊಂದು, ಮತ್ತು ಒಂದು ಕುರಿ ಮಂದಿ ಒಳಗೆ ಅಂದ್ರೆ ಕುರಿ ಹಿಂಡಿನಾಗಿಂದ ತೊಗೊಂಬಂದ್ರೆ ಒಂದು. ಈಗ ಯಾವ ರೀತಿ ಇರ್ತಪ್ಪ ಅಂದ್ರೆ, ನೀವೇನಾರ ಫಾರ್ಮ್ ಬಜಾರ್ನಾಗಿಂದ ತೊಗೊಂಬಂದ್ರೆ ಅಂದ್ರೆ ಮುಗಿದು ಹೋಯ್ತು ಬಿಡ್ರಿ. ನೀವು ಫಸ್ಟಿಂದ ಅದನ್ನು ಸ್ವಲ್ಪ ಭಾಳ ಒಂದು ಇಂಪಾರ್ಟೆಂಟಾಗಿ ಕೇರ್ ಮಾಡ್ಬೇಕಾಗತ್ತೆ. ನೀವೇನಾರ ಫಾರ್ಮ್ನಾಗಿಂದ ತೊಗೊಂಬಂದ್ರೆ, ಶೆಡ್ ಕುರಿ ಶೆಡ್ನಾಗಿಂದ ತೊಗೊಂಡು ಹೋದ್ರಪ್ಪ ಅಂದ್ರೆ ಅವ್ರನ್ನ ಕೇಳಿದ್ರು ನೀವು ಯಾವ ರೀತಿ ಫೀಡ್ ಮಾಡ್ತಿದ್ರಿ ಏನು ಅಂತಲ್ಲ ಅವ್ರ ಹತ್ರ ಕೇಳಿ ಅದೇ ರೀತಿಯಾದ ಒಂದು ಫೀಡ್ ಮ್ಯಾನೇಜ್ಮೆಂಟ್ ಮಾಡ್ತಾ ಹೋದ್ರೆ ಏನೂ ತೊಂದರೆ ಇಲ್ಲ. ಮತ್ತು ಒಂದು ಕುರಿ ಮಂದೆ ಅಂದ್ರೆ ಕುರಿ ಹಿಂಡಿನಾಗಿಂದ ನೀವು ಮರಿ ತೊಗೊಂಡು ಹೋದ್ರಪ್ಪ ಅಂತಂದ್ರೆ ಅವ್ರು ಏನು ಕೊಡ್ತಿರ್ತಾರೆ ಅದನ್ನ ನೋಡ್ಕೊಂಡು ಅದೇ ಫೀಡಿನ ಮ್ಯಾಗ ನೀವು ಮ್ಯಾನೇಜ್ಮೆಂಟ್ ಮಾಡ್ಕೊಂಡು ಹೋದ್ರೆ ನಿಮ್ಮ ಮರಿ ಇಲ್ಲಿ ಸಕ್ಸಸ್ ಆಗ್ತೈತಿ. ಕೆಲವೊಬ್ರು ನನಗೆ ಕಂಪ್ಲೇಂಟ್ ಮಾಡೋದೇನಪ್ಪ ಅಂತಂದ್ರೆ, ಫೋನ್ ಮಾಡಿ ಕೇಳೋದೇನಪ್ಪ ಅಂದ್ರೆ, ಹನುಮಂತನಾರ ಹಿಂಗ್ರಿ ನಾವೊಂದು ಮರಿ ತೊಗೊಂಡ್ಬಂದಿದ್ದೀವಿ, ಆ ಮರಿ ಗ್ರೋತ್ ಬರ್ತಾ ಇಲ್ಲ, ಚೆನ್ನಾಗಿ ಒಂದು ಇದಾಗ್ತಾ ಇಲ್ಲ ಅಂತೇಳಿ, ಗ್ರೋತ್ ಬರೋವತ್ತು ಕರೆಕ್ಟಾಗಿ ಫೀಡ್ ತಿಂತಾ ಇಲ್ಲ ಊಟ ಅಂತೇಳಿ. ಅದಕ್ಕೆ ಈ ಒಂದು ವಿಡಿಯೋ ಮುಖಾಂತರ ನಾನು ಅವ್ರಿಗೆ ಉತ್ತರ ಕೊಡ್ತೀನಿ. ಏನಪ್ಪ ಅಂದ್ರೆ, ಈಗ ನೀವು ಮರಿನ ತೊಗೊಂಬರ್ತೀರಿ. ಈಗ ಫಸ್ಟು ನೀವೇನು ಮಾಡ್ತೀರಪ್ಪ ಅಂದ್ರೆ, ಒಂದು ಟಗರು ಮರಿನ ತೊಗೊಂಡು ಬರ್ತೀರಿ. ಟಗರು ಮರಿ ಆಗಲಿ ಕುರಿ ಆಗಲಿ, ನಾನೇನು ಹೇಳ್ತೀನಿ ಅಂದ್ರೆ ಒಂದು ತರೋದಕ್ಕಿಂತ ಮುಂಚೆ ಒಂದು ಎರಡು ಮೂರು ತಂದ್ರೆ ತುಂಬಾ ಒಳ್ಳೇದು. ಎರಡಂತೂ ತರಲೇಬೇಕು. ಈಗ ನೀವು ಸಾಕ್ತೀನಿ ಅಂದ್ರೆ ಎರಡು ಜೋಡಿ ತೊಗೊಂಬಂದ್ರಪ್ಪ ಅಂದ್ರೆ ಭಾಳ ಒಳ್ಳೇದು, ಚೆನ್ನಾಗಿ ಗ್ರೋತ್ ಬರುತ್ತೆ ನಿಮ್ಗೆ ಟಗರು ಮರಿ. ಹೆಂಗೆ ಎರಡು ತೊಗೊಂಬಂದ್ರೆ ಹೆಂಗೆ ಒಳ್ಳೇದು ಅಂತಂದು ನಾನು ನಿಮ್ಗೆ ಹೇಳ್ತೀನಿ. ಈಗ ನೋಡ್ರಿ, ಎರಡು ತಂದ್ರೆ ಹೆಂಗೆ ಒಳ್ಳೇದಂದ್ರೆ, ನನ್ನ ಹತ್ರ ಒಂದು ಲವಕುಶ ಅಂತ ನನ್ನ ಹತ್ರ ಎರಡು ಟಗರು ಮರಿಗಳು ಇದ್ವು. ಅವುಗಳಿಗೆ ನಾನು ಯಾವ ರೀತಿ ಒಂದು ಫೀಡ್ ಮ್ಯಾನೇಜ್ಮೆಂಟ್ ಮಾಡ್ತೀನಿ ಅಂದ್ರೆ, ಫಸ್ಟು ಏನು ಮಾಡ್ತಿದ್ನಪ್ಪ ಅಂದ್ರೆ, ಎರಡೂ ಮರಿಗಳಿಗೆ ಒಂದೇ ಒಂದು ಪಾತ್ರೆ, ಒಂದೇ ಒಂದು ಪುಟ್ಟಿ ಒಳಗೆ ಹಾಕಿ ನಾನು ಮರಿಗೆ ಕಾಳು ಇಡ್ತಿದ್ದೆ. ಆ ಎರಡು ನಡಬರ್ಕ ಫಸ್ಟು ಅರ್ಧ ಸೇರು ಇಡ್ತಿದ್ದೆ. ಅಂದ್ರೆ 400 ಗ್ರಾಮ್ ಎರಡು ಸೇರಿ 200 200 ಗ್ರಾಮ್ 200 ಗ್ರಾಮ್ ತಿಂತಿದ್ವು. ಅಂದ್ರೆ ಪಾವು ಕೆ ಜಿ ಪಾವು ಕೆ ಜಿ ತಿಂತಿದ್ವು. ನೆಕ್ಸ್ಟ್ ಏನು ಮಾಡಿದಪ್ಪ ಅಂತಂದ್ರೆ, ಎರಡೂ ತಿಂತಾ ಇದ್ವಲ್ಲ, ಹೆವಿ ಪ್ರೀತಿಯಿಂದ ತಿಂತಿದ್ವು. ನನಗೆ ನಿನಗೆ ನನಗೆ ನಿನಗೆ ಅಂದರೆ ಎರಡಕ್ಕೂ ಒಮ್ಮೆಲೆ ಇಟ್ಟಾಗ ಅದು ತಿಂತೈತೆ ಅಂತೇಳಿ ಇದು ಇದು ತಿಂತೈತೆ ಅಂತೇಳಿ ಪ್ರೀತಿಯಿಂದ ಚೆನ್ನಾಗಿ ತಿನ್ನುವು. ಬಟ್ ಒಮ್ಮೆಲೆ ಕೊಟ್ಟಿಲ್ಲ ನಾನು, ಫಸ್ಟು ಕಡಿಮೆನೇ ಕೊಡಬೇಕು. ಈಗ ನೋಡ್ರಿ, ಎರಡು ನಾನು ನೀನು ನಾನು ನೀನು ಅಂತ ಕಾಂಪಿಟೇಷನ್ ಬಿದ್ದು ತಿನ್ಬೇಕಾದ್ರೆ ನಾವು ಇನ್ನೂ ತಿನ್ನಕತ್ತೈತೆ ಅಂತೇಳಿ ಹಾಗೆ ಹಾಕೋದಲ್ಲ, ಹಾಕಬಾರ್ದು. ಈಗ ನೋಡ್ರಿ, ಅದು ಪಾವು ಕೆಜಿ ತಿಂತಿರ್ತೈತೆ ಅಂದ್ರೆ 250 ಗ್ರಾಮ್ ಒಂದು ಮರಿ ತಿಂತಿರ್ತೈತೆ.
ಅದು ಅವಾಗ ನಾವೇನು ಮಾಡಿ ತಿಂತಪ್ಪ ಅಂದ್ರೆ ನಾವು ಆಮೇಲೆ ಅರ್ಧ ಕೆಜಿ ಕೊಟ್ವಿ ಅಂದ್ರೆ ಮರಿಗಳಿಗೆ ಸಮಸ್ಯೆ ಆಗ್ತೈತಿ. ಹಾಗಾಗಿ ನಾವೇನು ಮಾಡ್ಬೇಕಪ್ಪ ಅಂದ್ರೆ 250 ಗ್ರಾಮ್ನ ಒಂದು ವಾರ ಕಂಟಿನ್ಯೂ ಆಗಿ ಕೊಡಬೇಕು. ಅದು ತಿಂತ ಹೋಯ್ತು ಅಂದ್ರೆ, ತಿಂದು ಕರೆಕ್ಟಾಗಿ ಮೆಲ್ಕ್ ಹಾಕಿ ಆರೋಗ್ಯವಾಗಿ ನಿಮ್ಗೆ ಕಾಣಿಸ್ತಪ್ಪ ಅಂತಂದ್ರೆ ಒಂದು 300 ಗ್ರಾಮ್ 350 ಗ್ರಾಮ್ ಮಾಡ್ಬೋದು. ಆಮೇಲೆ ಇದು ಆರೋಗ್ಯವಾಗಿ ಐತಿ ಒಂದು ವಾರ 2 ವಾರ ನಮ್ಮ ಶೆಡ್ ಒಳಗೆ ಅಂದ್ರೆ ನಾವು ಎಷ್ಟು ಹಾಕಿದ್ರು ಏನೂ ತೊಂದರೆ ಇಲ್ಲ. ಲಾಸ್ಟ್ನಿಗೆ ಅದಕ್ಕೆ ಸಾಕಾಗಿ ಅದೇ ಬಿಟ್ಟು ಹಿಂದಕ್ಕೆ ಸರ್ ನಿಂತು ಬಿಡುತ್ತೆ. ಆಮೇಲೆ ಒಳ್ಳೆ ಮೆಲುಕು ಹೊಡಿತೈತಿ, ಅವಾಗ ಅದು ತಿಂದಿದ್ದೆಲ್ಲ ಮೈಗೆ ಹತ್ತುತ್ತೆ, ಆಮೇಲೆ ಚೆನ್ನಾಗಿ ಗ್ರೋತ್ ಬರ್ತೈತಿ. ಓಕೆನಾ? ಇಲ್ಲಿ ನಾವೇನು ಮಾಡ್ಬೇಕಪ್ಪ ಅಂತಂದ್ರೆ ಮರಿಗಳಿಗೆ ಒಂದು ಫೀಡಿಂಗ್ ಮ್ಯಾನೇಜ್ಮೆಂಟ್ ಯಾವ ರೀತಿ ಇರಬೇಕಂದ್ರೆ, 2 ಮರಿಗಳಿದ್ದವಪ್ಪ ಅಂತಂದ್ರೆ ಎರಡೂ ಮಧ್ಯೆ ಅರ್ಧ ಸೇರು ಫಸ್ಟ್ ಹಾಕ್ರಿ, ಆಮೇಲೆ ಅದನ್ನೇ ಕಂಟಿನ್ಯೂ ಹಾಕ್ರಿ. ಆಮೇಲೆ ಅದು ತಿಂದು ಆರೋಗ್ಯವಾಗಿದ್ದರೆ ನೀವು ಸಾಕಾಗೋ ತನಕ ಹಾಕಿದರೆ ತುಂಬಾ ಒಳ್ಳೆಯದು. ಓಕೆ, ಈ ಫೀಡ್ನ ನಾವು ಯಾವ್ದು ಕೊಡಬೇಕು ಅಂತ ನೀವು ಕೇಳ್ಬೋದು. ದೋಸ್ತರ ನೋಡ್ರಿ, ಮೋಸ್ಟ್ ಭಾಳ ಒಂದು ಪವರ್ಫುಲ್ ಆದಂಥದ್ದಂದ್ರೆ ಮೆಕ್ಕೆಜೋಳ ಮತ್ತು ಗೋಧಿ. ಮೆಕ್ಕೆಜೋಳನ ಮತ್ತು ಗೋಧಿ. ಆಮೇಲೆ ನಿಮ್ಮ ಕಡೆ ಏನಾರು ಬೇರೆ ಥರದ ಕಾಳು ಇದ್ರಪ್ಪ, ಒಂದು ಗೋಧಿ, ಮೆಕ್ಕೆಜೋಳ ಮತ್ತು ಸಜ್ಜಿ, ಈ ಥರ ಏನಾದರೂ ಕಾಳುಗಳಿದ್ರೆ ಒಂದೆಲ್ಲವನ್ನು ಕೂಡ ಒಂದು ಸ್ವಲ್ಪ ಪ್ರಮಾಣದೊಳಗೆ ಮಿಕ್ಸ್ ಮಾಡಿ ಕೊಡುವುದು ತುಂಬಾ ಒಳ್ಳೆಯದು. ಮತ್ತು ಎಲ್ಲನೂ ಮಿಕ್ಸ್ ಮಾಡಿ ನೀವು ಅರ್ಧ ಕೆಜಿ 1 ಕೆಜಿ ಕೊಡುವಂಥ ಅವಶ್ಯಕತೆ ಇಲ್ಲ. ಈಗ ಆಲ್ಮೋಸ್ಟ್ ಹೇಳ್ಬೇಕಂದ್ರೆ 1 ಕೆಜಿ ಲೆಕ್ಕದಾಗಂದ್ರೆ ಒಂದು 300 ಗ್ರಾಮ್ ಗೋಧಿ, ಒಂದು 500 ಗ್ರಾಮ್ ಗೊಂಜಾಳ, ಮತ್ತು ಒಂದು 100 ಗ್ರಾಮ್ ಸಜ್ಜಿ ಕೊಡ್ರಿ. ಸಜ್ಜಿ ಇಲ್ಲಪ್ಪ ಅಂತಂದ್ರೆ ಬಿಳಿಜೋಳ ಕೊಡ್ಬೋದು. ಬಿಳಿಜೋಳನೂ ಇಲ್ಲ ಅಂದ್ರೆ ಬೇರೆ ಹುಳ್ಳಿ, ಕಡ್ಲಿ ಈ ಥರ ಇದೆ, ಅದ್ರಾಗ ಮಿಕ್ಸ್ ಮಾಡಿರಿ. ಮಿಕ್ಸ್ ಮಾಡಿಬಿಟ್ಟು ಎಷ್ಟಾಯ್ತು ರೀ ಮಿಕ್ಸ್ ಮಾಡಿರಿ. ಆಮೇಲೆ ಮತ್ತಿನ್ನೊಂದು ಯಾವುದೇ ಥರದ ಒಂದು ಕಾಳುಗಳನ್ನು ಮಿಕ್ಸ್ ಮಾಡಿರಿ. ಟೋಟಲ್ 1 ಕೆಜಿ ಆಯಿತು. 1 ಕೆಜಿ ಅಷ್ಟು ಮಿಕ್ಸ್ ಮಾಡಿದ್ರಪ್ಪ ಅಂತಂದ್ರೆ 250 ಗ್ರಾಮ್ ಅದಕ್ಕೆ, 250 ಗ್ರಾಮ್ ಇದಕ್ಕೆ, ಅಂದ್ರೆ ಒಂದು ಮರಿಗೆ 250 ಗ್ರಾಮ್ ನೀವು ಕೊಡಬೇಕು. ಕರೆಕ್ಟಾಗಿ ಅದನ್ನು ತಿಂತು ಮರಿ ತಿಂದು ಮೆಲ್ಕು ಹೊಡಿತು ಚೆನ್ನಾಗೈತಿ ಅಂತಂದ್ರೆ ಆರಾಮಾಗಿ ನೀವು ಮರಿಗಳಿಗೆ ಫೀಡಿಂಗನ್ನು ಸಾಕಾಗೋ ತನಕ ಕೊಡ್ಬೋದು. ಸಾಕಾಗೋ ತನಕ ಕೊಟ್ಟರಪ್ಪ ಅಂದ್ರೆ ಮಾತ್ರ ಮರಿಗಳು ಅಲ್ಲೇ ನಿಮಗೆ ಗ್ರೋತ್ ಬರೋಕೆ ಸ್ಟಾರ್ಟ್ ಆಗ್ತದೆ. ಈಗ ಕೆಲವೊಮ್ಮೆ ಏನು ಮಾಡ್ತಾರಪ್ಪ ಅಂತಂದ್ರೆ ಕೆಲವೊಬ್ರು ಹಸಿಮೇವನ್ನ ತೊಗೊಂಬರ್ತಾರೆ. ಹಸಿಮೇವನ್ನ ತೊಗೊಂಬಂದು ಬರೀ ಮೇವೇ ಹಾಕ್ತಿರ್ತಾರೆ. ಓಕೆ, ಬರೀ ಮೇವು ಹಾಕ್ತಿರ್ತಾರೆ. ಮರಿ ಗ್ರೋತ್ ಬರುತ್ತೆ, ಗ್ರೋತ್ ಬರುತ್ತೆ, ಗ್ರೋತ್ ಬರುತ್ತೆ ಅಂತೇಳಿ. ಮರಿ ಏನು ಮಾಡ್ತಂದ್ರೆ ಹಸಿಮೇವನ್ನ ಚೆನ್ನಾಗಿ ತಿಂತೈತೆ ಮರಿ. ಹಿಂಗೆ ಬೆಳಿಗ್ಗೆ ಎದ್ದ ತಕ್ಷಣ ರಾತ್ರಿ ಈ ಥರ ಕಾಣುತ್ತೆ, ಬೆಳಿಗ್ಗೆ ಆಗನ ಹೊಟ್ಟೆ ಒಳಗೆ ಹೋಗ್ಬಿಟ್ಟಿರುತ್ತೆ, ಅದು ಗ್ರೋತ್ ಬರಲ್ಲ. ಮೈ ಬೆನ್ನ ಮೇಲಿರುವಂಥ ಕೂದಲುಗಳನ್ನೇ ಉದ್ದ ಹಾಕ್ತಾ ಇರುತ್ತೆ ಹೊರತು ಮರಿಗಳ ಬೆಳವಣಿಗೆ ಆಗೋದೇ ಇಲ್ಲ. ಅದಕ್ಕೆ ನಾ ಏನು ಹೇಳ್ತೀನಪ್ಪ ಅಂದ್ರೆ ಫಸ್ಟ್ ಫಸ್ಟ್ ನೀವೇನು ಮಾಡ್ತೀರಪ್ಪ ಅಂದ್ರೆ ಕಾಳುಗಳನ್ನು ಕೊಡ್ರಿ. ಕಾಳುಗಳನ್ನು ಕೊಟ್ಟರೆ ಆಟೋಮೆಟಿಕ್ ಮರಿ ಗ್ರೋತ್ ಬರ್ತೈತಿ. ಅದ್ರಾಗ ಫೀಡಿನೊಳಗೆ ಯಾವ ರೀತಿ ಇರುತ್ತಪ್ಪ ಅಂದ್ರೆ ಫಸ್ಟ್ ನೀವೇನು ಮಾಡ್ತೀರಪ್ಪ, ನಿಮ್ಮ ಹತ್ರ ಯಾವ್ದಾರು ಶೇಂಗಾ ಹೊಟ್ಟು, ತೊಗರಿ ಹೊಟ್ಟು, ಹುರುಳಿ ಹೊಟ್ಟು, ಮತ್ತು ನಮ್ಮದು ರಾಗಿ ಹೊಟ್ಟು, ಇದೇ ರೀತಿ ಯಾವುದೇ ರೀತಿ ಹೊಟ್ಟು ಒಣ ಮೇವಿದ್ರೆ ಫಸ್ಟು ನೀವು ಒಂದು ಒಣ ಮೇವನ್ನು ಆ ಮರಿಗಳಿಗೆ ಸಣ್ಣಗೆ ಮಾಡಿ ಎರಡು ಇರ್ತಾವಲ್ಲ ಇಷ್ಟು ಕೊಡ್ರಿ. ಅದೇನು ಮಾಡುತ್ತಂದ್ರೆ ಮರಿ ಹೊಟ್ಟು ತಿಂತೈತಿ. ಹೊಟ್ಟು ತಿಂದಾದ್ಮೇಲೆ ಒಂದು 250 ಗ್ರಾಮ್ 350 ಗ್ರಾಮ್ ನಿಮ್ಮ ಶೆಡ್ಡಿಗೆ ಮರಿ ಸೆಟ್ ಆಗಿತ್ತಂದ್ರೆ ಸಾಕಾಗೋ ತನಕ ಮಿಶ್ರಣ ಮಾಡಿರುವಂಥ ಕಾಳುಗಳನ್ನು ಕೊಡ್ರಿ. ಕಾಳನ್ನು ತಿಂತೈತಿ. ತಿಂದ ಆದ್ಮೇಲೆ ಮತ್ತೆ ಒಂದಿಷ್ಟು ಹೊಟ್ಟುಗಳನ್ನು ಹಾಕ್ರಿ. ಆಮೇಲೆ ನೀರು ಕುಡಿಸ್ರಿ ಮರಿಗೆ. ಅವಾಗ ಏನಾಗುತ್ತಪ್ಪ ಅಂದ್ರೆ ಮರಿ ಒಂದು ಆರೋಗ್ಯವಾಗಿರ್ತೈತಿ. ಹೊಟ್ಟೆಗಳನ್ನು ಯಾಕೆ ಮರಿಗಳಿಗೆ ಹಾಕ್ತಾರೆ ಅಂತಂದ್ರೆ ಹೊಟ್ಟು ಹಾಕೋದ್ರಿಂದ ಮರಿಗಳ ಜೀರ್ಣಶಕ್ತಿ ಜಾಸ್ತಿ ಆಗ್ತೈತಿ. ನಾವು ಬರೀ ಕಾಳನ್ನೇ ಹಾಕಿ ಮರಿನ ನಾವು ಸಾಕ್ತೀವಿ ಅಂದರೂ ಅದು ಮರಿಗೆ ಎಫೆಕ್ಟ್ ಬೀಳ್ತೈತಿ. ಬರೀ ನಾವು ಹೊಟ್ಟು ಹಾಕಿ ನಾವು ಮರಿಗಳನ್ನು ಸಾಕ್ತೀವಿ ಅಂದರೂ ಅದು ಎಫೆಕ್ಟ್ ಬೀಳ್ತೈತಿ. ಅಂದರೆ ಮರಿ ಯಾವುದೇ ಕಾರಣಕ್ಕೂ ಗ್ರೋತ್ ಬರಂಗಿಲ್ಲ. ಈಗ ನೀವು ಸ್ವಲ್ಪ ಕಾಳುಗಳನ್ನು ಹಾಕಿದ್ರೆ ನಿಮ್ಗೆ ಸ್ವಲ್ಪ ಪ್ರಮಾಣದೊಳಗೆ ಗ್ರೋತ್ ಬರ್ಬೋದು, ಬಟ್ ಹೆಲ್ತ್ ಅಪ್ಸೆಟ್ ಆಗ್ತೈತಿ, ಜೀರ್ಣಶಕ್ತಿ ಆಗಲ್ಲ. ಬರೀ ಕಾಳನ್ನು ಹಾಕ್ತೀನಿ ಅಂದರೆ ಜೀರ್ಣಶಕ್ತಿ ಸ್ವಲ್ಪ ಕಡಿಮೆ ಆಗ್ತೈತಿ. ಬರೀ ಹೊಟ್ಟೆನೇ ಹಾಕ್ತೀನಿ ಅಂದ್ರೂ ಕೂಡ ಜೀರ್ಣಶಕ್ತಿ ಆಗ್ತೈತಿ, ಬಟ್ ಬಾಡಿಗೆ ಬೇಕಾಗಿರುವಂತಹ ಒಂದು ವಿಟಮಿನ್ಸ್ ಆಹಾರ ಅದಕ್ಕೆ ಸಿಗದೆ ಇರೋ ಕಾರಣಕ್ಕೆ ಮರಿ ಗ್ರೋತ್ ಬರಂಗಿಲ್ಲ. ಈ ರೀತಿಯಾದ ಒಂದು ಕಾಳುಗಳನ್ನು ಹಾಕಿ ಮರಿನ ಗ್ರೋತ್ ಮಾಡ್ಕೋಬೋದು. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಹೇಳಿದ್ನಲ್ಲ, ಫಸ್ಟ್ ಹೇಳಿದ್ನಲ್ಲ, ಎರಡು ಮರಿಗಳಿಗೆ ಒಂದೇ ತಟ್ಟೆ ಒಳಗೆ ಕಾಳು ಇಡೋದ್ರಿಂದ, ಸಣ್ಣ ಮರಿ ಇರ್ತಾವಲ್ಲ, ಕಾಳು ಒಂದೇ ತಟ್ಟೆಯಲ್ಲಿ ಇಡೋದ್ರಿಂದ ನನಗೆ ನಿನಗೆ ನನಗೆ ನಿನಗೆ ಅಂತ ಕಾಂಪಿಟೇಷನ್ಗೆ ಬಿದ್ದು ಮರಿಗಳು ಚೆನ್ನಾಗಿ ತಿಂತಾವು. ತಿಂದ್ರೆ ಹೆಲ್ದಿಯಾಗಿ ತೂಕ ಬರ್ತಾವು. ಮತ್ತು ಇನ್ನೊಂದು ಏನಂದ್ರೆ ಕಡಲೆ ಸಿಗುತ್ತೆ ನೋಡ್ರಿ, ಚೆನ ಅಂತ ನೋಡ್ರಿ, ಹುರ್ಗಡ್ಲಿ. ಆ ಒಂದು ಹುರ್ಗಡ್ಲಿಯನ್ನು ನೀವು ರಾತ್ರಿ ನೆನೆಕಿಟ್ಟು ಬೆಳಿಗ್ಗೆ ಒಂದು ಟೈಮ್ ಮರಿಗಳಿಗೆ ಒಂದು 100 ಗ್ರಾಮು, 150 ಗ್ರಾಮು, 200 ಗ್ರಾಮ್ ಈ ರೀತಿ ಮರಿಗಳನ್ನು, ಅಂದ್ರೆ ಮರಿಗಳ ಕೆಪಾಸಿಟಿ ಮೇಲೆ ಹೋಗುತ್ತಾ, ಅದನ್ನು ನೀವು ತಿಳ್ಕೊಬೇಕು. ಅದನ್ನು ತಿಳ್ಕೊಂಡು ಅದ್ರ ಪ್ರಕಾರ ನೀವು ಕೊಟ್ರೆ ಮರಿ ಭಾಳ ಚೆನ್ನಾಗಿ ಗ್ರೋತ್ ಬರ್ತೈತೆ. ಮತ್ತು ಭಾಳಷ್ಟು ಜನ ಏನು ಮಾಡ್ತಾರೆ, ಒಂದೇ ಮರಿ ತಂದಿದ್ದೀನಿ, ಆ ಮರಿ ಮೇಯವಲ್ತು ಅಂತ ಹೇಳ್ತಾರೆ. ಓಕೆ, ಭಾಳಷ್ಟು ಜನ ಏನು ಮಾಡ್ತಾರಪ್ಪ ಅಂದ್ರೆ ಒಂದು ಮರಿನ ತೊಗೊಂಬರ್ತಾರೆ. ಎಲ್ಲಿಂದಪ್ಪ ಅಂದ್ರೆ ಆಲ್ಮೋಸ್ಟ್ ಬಜಾರ್ ಆಗಿರ್ಬೋದು, ಶೆಡ್ ಆಗಿರ್ಬೋದು, ಕುರಿ ದಡ್ಡಿ ಆಗಿರ್ಬೋದು, ಇಲ್ಲಿಂದ ತೊಗೊಂಡು ಬರ್ತಾರೆ. ತೊಗೊಂಬಂದಾಗ ಅದು ಏನು ಮಾಡ್ತದಪ್ಪ ಅಂತಂದ್ರೆ ನಿಮ್ಮ ಶೆಡ್ಡಿನೊಳಗೆ ಬಂದು, ನಿಮ್ಮ ಒಂದು ಮನೆಯೊಳಗೆ ಬಂದ ಕಾಸು ಅದು ತಿನ್ನಂಗಿಲ್ಲ, ಮೇಯಂಗಿಲ್ಲ, ಹೆದರಾಡೋದು ಈ ಥರ ಮಾಡ್ತಿರ್ತದೆ. ಅವಾಗ ನೀವೇನು ಮಾಡ್ಬೇಕಂದ್ರೆ ಅದ್ರ ಗುತ್ತ ನೀವು ಅದ್ರ ಜೊತೆ ನೀವು ಫ್ರೆಂಡ್ಲಿ ಆಗಿರ್ಬೇಕು, ಅದ್ರ ಗುಟ್ಟು ಹೋಗ್ಬೇಕು, ಅಡ್ಡಾಡ್ಬೇಕು. ಈ ರೀತಿ ಹೋಗೋದು ಬರೋದು ಅಡ್ಡಾಡೋದು ಮತ್ತು ಅದಕ್ಕೆ ಮೈ ಸವರೋದು ಈ ಥರ ಮಾಡಿದ್ರೆ ನಿಮಗೆ ಫ್ರೆಂಡ್ ಆಗುತ್ತದೆ. ನಿಮಗೆ ಫ್ರೆಂಡ್ ಆಯ್ತಪ್ಪ ಅಂತಂದ್ರೆ ಆಟೋಮೆಟಿಕ್ ಮರಿ ತಿನ್ನಕ್ಕೆ ಸ್ಟಾರ್ಟ್ ಆಗತ್ತೆ. ಓಕೆ, ಮರಿ ತಿನ್ನಕ್ಕೆ ಸ್ಟಾರ್ಟ್ ಆಗುತ್ತೆ, ಆಟೋಮೆಟಿಕ್ ಗ್ರೋತ್ ಬರ್ತೈತಿ. ಈಗ ಭಾಳಷ್ಟು ಜನ ಹೇಳ್ತೀರಿ, ಅಣ್ಣ ಎಲ್ಲನೂ ಓಕೆ, ಒಳ್ಳೆ ಟಾನಿಕ್ ಯಾವುದು ಅಂತ ಕೇಳ್ತೀರಿ. ಓಕೆ, ಒಳ್ಳೆ ಟಾನಿಕ್ ನಾನು ಯೂಸ್ ಮಾಡೋದು, ನಾನು ಆಲ್ಮೋಸ್ಟ್ ಒಂದು 5 ವರ್ಷ ಆಯಿತು ನಾವೊಂದು ಈ ಒಂದು ಟಗರು ಮರಿಗಳನ್ನು ಸಾಕಾಣಿಕೆ ಮಾಡಲಿಕ್ಕೆ ಹತ್ತ. ಒಳ್ಳೆ ಟಾನಿಕ್ ಅಂದ್ರೆ ನನ್ನ ಒಂದು ಎಕ್ಸ್ಪೀರಿಯನ್ಸ್ ಪ್ರಕಾರ ಬೆಸ್ಟ್ ಟಾನಿಕ್ ಬ್ರೂಟನ್ ಅಂತ ಸಿಗ್ತೈತಿ. ಆ ಒಂದು ಬ್ರೂಟನ್ನ ಆ ಟಾನಿಕ್ಕಿಂದು ನಾನು ನಿಮ್ಗೆ ಫೋಟೋನ ಹಾಕಿರ್ತೀನಿ, ನೀವು ತಗೋಬೋದು ಮೆಡಿಕಲ್ ಒಳಗೆ ಬ್ರೂಟನ್ನು. ಮರಿಗಳಿಗೆ ಒಂದು ಡಿವಾರ್ಮಿಂಗ್. ಡಿವಾರ್ಮ್ ಅಂದ್ರೆ ಏನಂತಂದ್ರೆ ಜಂತಿನ ಔಷಧಿ. ಜಂತಿನ ಔಷಧಿ ನೋಡಿ, ಮಕ್ಕಳಿಗೆ ಜಂತಿನ ಔಷಧಿ ಕೊಡ್ತಾರೆ ನೋಡ್ರಿ, ಜಂತಿನ ಗುಳಿಗೆ ಕೊಡ್ತಾರಲ್ಲ, ಅದೇ ರೀತಿ ಅವಕ್ಕೂ ಇರ್ತಾವೆ. ಜಂತಿನ ಔಷಧಿನ ಯಾಕೆ ಕೊಡ್ತಾರ ಅಂದ್ರೆ ಮರಿಗಳು ಎಂತ ಅಂತ ಇಂಥದ್ದೆಲ್ಲ ತಿಂದಿರ್ತಾವಲ್ರಿ, ಹೊಟ್ಟೆ ಒಳಗೆ ಜಂತು ಬೆಳೆದಿರ್ತಾವೆ. ಆ ಒಂದು ಜಂತಿ ಏನು ಮಾಡ್ತಾವಂದ್ರೆ, ನಾವೇನ ತಿನ್ನಿಸ್ತಿರ್ತೀವಲ್ಲ ಅದು ಮೈ ಹತ್ತಿರಂಗಿಲ್ಲ, ಹೊಟ್ಟೆ ಹಸಿವೆ ಆಗ್ತಾ ಇರಂಗಿಲ್ಲ, ಮರಿ ಊಟ ಮಾಡ್ತಾ ಇರಂಗಿಲ್ಲ. ಅದಕ್ಕೆ ಏನು ಮಾಡ್ತಾರೆ, ಡಿವಾರ್ಮಿಂಗ್ ಮಾಡ್ತಾರೆ, ಜಂತಿನ ಔಷಧಿನ ಹಾಕ್ತಾರೆ. ಒಂದೊಂದು ಮರಿ ಇದ್ದರೆ ಜಂತಿನ ಗುಳಿಗೆ ಹಾಕ್ಬೋದು. ಜಂತಿನ ಗುಳಿಗೆಯನ್ನು ಹಾಕಿ ನೀವು ಮಿನಿಮಮ್ ಒಂದು 4ರಿಂದ 5 ಗಂಟೆಗಳ ಕಾಲ ಯಾವುದೇ ರೀತಿಯಾಗಿ ಊಟ ಆಗಿರ್ಬೋದು, ನೀರಾಗಿರ್ಬೋದು ಮರಿಗಳಿಗೆ ಕೊಡಬಾರ್ದು. ಈ ರೀತಿ ಮಾಡಿದ್ರಪ್ಪ ಅಂದ್ರೆ ಮರಿಗಳ ಹೊಟ್ಟೆಯೊಳಗಿರುವಂತಹ ಜಂತು ಎಲ್ಲ ಸತ್ತು ಹೋಗ್ತಾವು. ಭಾಳ ಜಂತಿತ್ತಪ್ಪ ಅಂದ್ರೆ ಮುಕ್ಕಳಾಗಿಂದ ಹಾಸಿ ಬೀಳ್ತಾವು, ಇಲ್ಲಪ್ಪ ಅಂದ್ರೆ ಅಲ್ಲೇ ಒಳಗೆ ಭಸ್ಮ ಆಗಿ ಆರಾಮಾಕೈತಿ. ಡಿವಾರ್ಮಿಂಗ್ ಮಾಡಿರ್ತೀರಿ, 4 ಗಂಟೆ ಆಗ್ತೈತಿ. ಅದಾದ ನಂತರ ನೀವು ಸ್ವಲ್ಪ ಹೊಟ್ಟು ಹಾಕ್ರಿ, ಲೈಟಾಗಿ ಸ್ವಲ್ಪ ಹಸಿವಿಗೆ ತಕ್ಕಂತೆ ಸ್ವಲ್ಪ ಕಾಳ ಕೊಡ್ರಿ, ಸಾಕು. ಅದಾದ ನಂತರ ಒಂದು ಫುಲ್ಲು ಡೇ ಫುಲ್ ರೆಸ್ಟ್ ಒಳಗಿರ್ತಾವೆ, ಸುಸ್ತಾಗಿರ್ತಾವೆ ಮರಿಗಳು, ಫುಲ್ ಡೇಸ್ ಇರ್ತವೆ. ಆಮೇಲೆ ಅದೇ ರೀತಿ ಸ್ವಲ್ಪ ಕಾಳು ಸ್ವಲ್ಪ ಹೊಟ್ಟು, ಆಮೇಲೆ ಮುಗೀತು. ನೆಕ್ಸ್ಟ್ ಮರುದಿನ ಆ್ಯಕ್ಟಿವ್ ಆಗ್ತಾ ಬರ್ತಾವೆ. ಫುಲ್ಲು ಡಲ್ ಆಗಿರ್ತಾವೆ ಅವತ್ತೊಂದು ದಿನ, ಮರುದಿನ ಸ್ವಲ್ಪ ಸುಸ್ತಾಗ್ತಾವೆ, ಆಮೇಲೆ ಫುಲ್ ಆ್ಯಕ್ಟಿವ್ ಆಕ್ಕೊಂತ ಬರ್ತಾವೆ ಮರಿ. ಫುಲ್ ಆ್ಯಕ್ಟಿವ್ ಆದಪ್ಪ ಅಂದ್ರೆ ನೀವು ಸಾಕಾಗೋ ತನಕ ಕಾಳನ್ನು ಕೊಡ್ಬೋದು, ಸಾಕಾಗೋ ತನಕ ಹೊಟ್ಟು ಕೊಡ್ಬೋದು, ನೀರು ಕುಡಿಬೋದು. ಆಮೇಲೆ ಅದೇ ರೀತಿ 2 ದಿನ ಆದಮೇಲೆ ಲಿವರ್ ಟಾನಿಕ್ ಬುರುಟನ್ ಹೇಳಿದ್ರೆ ಆ ಟಾನಿಕನ್ನು ಹಾಕೊಂಡ್ಬಿಟ್ರಪ್ಪ ಅಂದ್ರೆ ಮುಗೀತು. 3 ತಿಂಗಳ ತನಕ ನಿಮ್ಗೆ ಯಾವುದೇ ರೀತಿಯಾದ ಟೆನ್ಷನ್ ಇರೋಂಗಿಲ್ಲ, ಕಿರಿಕಿರಿ ಇರಂಗಿಲ್ಲ. ಇದಿಷ್ಟು ನನ್ನ ಒಂದು ಸಣ್ಣ ಒಂದು ವಿಡಿಯೋ ಇದು. ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ. ನಿಮ್ಮ ದೋಸ್ತರಿಗೂ ಈ ಒಂದು ವಿಡಿಯೋನ ನಿಮ್ಗೆ ಯೂಸ್ ಆಗುತ್ತೆ ಅಂದರೆ ಶೇರ್ ಮಾಡ್ಬೋದು. ಇಲ್ಲಪ್ಪ ಅಂತಂದ್ರೆ ಕಮೆಂಟ್ ಮುಖಾಂತರ ತಿಳಿಸ್ರಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿರಿ. ನಿಮ್ಮ ಒಂದು ಪ್ರಶ್ನೆಗೆ ನಾನು ಉತ್ತರ ಕೊಡುವಂಥ ಪ್ರಯತ್ನ ಮಾಡ್ತೀನಿ. ವಿಡಿಯೋ ಮುಗ್ಸಕತ್ತೀನಿ. ವಿಡಿಯೋ ನೋಡೋದಕ್ಕೆ ನಿಮಗೆ ಧನ್ಯವಾದಗಳು.
ದೋಸ್ತರ, ನಿಮ್ಗೆ ಏನಾರ ಕುರಿ ಕೂದಲ ಕಟ್ ಮಾಡೋಕೆ ಮಷಿನ್ ಬೇಕಿತ್ತಪ್ಪ ಅಂದ್ರೆ ನಮ್ಮ ಹತ್ರ ಒಂದು ಬೆಸ್ಟ್ ಕ್ವಾಲಿಟಿ ಮಷಿನ್ಗಳು ಸಿಗ್ತಾವೆ. ವಿತ್ ನಿಮ್ಗೆ ಗ್ಯಾರಂಟಿ ಒಳಗೆ ಸಿಗ್ತಾವೆ ಮತ್ತು ವಿತ್ ನಿಮಗೆ ವರ್ಷ ಇಡೀ ಸರ್ವಿಸ್ ಆಗ್ತವೆ. ಬೇರೆ ಕಡೆ ತೊಗೊಂಡ್ರೆ ನಿಮ್ಗೆ ಸರ್ವಿಸ್ ಆಗಂಗಿಲ್ಲ. ಭಾಳಷ್ಟು ಜನ ನನಗೆ ಫೋನ್ ಮಾಡ್ತಿರ್ತಾರೆ, ಅಣ್ಣ ನಾನು ಆನ್ಲೈನಾಗ ತೊಗೊಂಡೇನಿ ರೀ, ಸರ್ವಿಸ್ ಆಗವಲ್ತು, ಅದ್ರದ್ದೊಂದು ಮೆಟೀರಿಯಲ್ ಸಿಗವಲ್ತು ಅಂತೇಳಿ. ಈ ರೀತಿಯಾಗಿ ಹಂಗೇನಾರು ಇತ್ತಪ್ಪ ಅಂದ್ರೆ ನನ್ನ ನಂಬರ್ನ ನಾನು ಕೊಟ್ಟಿರ್ತೆ, ಆ ಒಂದು ನಂಬರ್ಗೆ ಕಾಲ್ ಮಾಡಿರಿ, ಆ ಮಷಿನನ್ನು ನೀವು ತಗೋರಿ. ನೀವು ಇದ್ದ ಒಂದು ಪ್ಲೇಸಿಗೂ ಕೂಡ ನಾವು ಟ್ರಾನ್ಸ್ಪೋರ್ಟ್ ಮಾಡಿಕೊಡ್ತೇವೆ. ಹಂಗೇನಾರ ಇಂಟ್ರೆಸ್ಟ್ ಇದ್ದರೆ ಕಾಲ್ ಮಾಡಿ ಮಾತಾಡ್ರಿ ದೋಸ್ತರ.